ತೀರ್ಥಕ್ಷೇತ್ರ ಯಾತ್ರೆಗಳಿಗೆಲ್ಲ ಹೋಗುವುದು ಎದಕ್ಕೆ? ಯಾರ್ಯಾರಿದ್ದೀರಿ ಎಲ್ಲ ಗಮನ ಕೊಡ್ರಿ. ತೀರ್ಥಯಾತ್ರೆಗಳಿಗೆ ನಾವು ಹೋಗ್ತೇವೆ. ಯಾಕೆ ಹೋಗುವುದು? ಸುಮ್ಮನೆ ಒಂದು ಟ್ರಿಪ್ ಮಾಡಿದಂತೆ ಹೋಗಿ ಬರ್ಲಿಕ್ಕ ಅಲ್ಲ, ಮತ್ತೇನು? ನಮ್ಮ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ. ಶ್ರೀಮನ್ಯಾಯಸುಧಾ ಗ್ರಂಥ ವ್ಯಾಖ್ಯಾನ ಮಾಡು ಮಾಡುವಂತಹ ವಿದ್ಯಾಧೀಶರ ಟಿಪ್ಪಣಿ ವಾಕ್ಯಾರ್ಥ ಚಂದ್ರಿಕಾ ಅಂತ ಒಂದು ಟಿಪ್ಪಣಿ ಇದೆ. ಆ ಟಿಪ್ಪಣಿಯಲ್ಲಿ ಅವರು ಹೇಳ್ತಾರೆ, ಛತ್ರಪಾದುಕಗಳನ್ನು ರಾಜರು ಎಲ್ಲ ಬರ್ತಾ ಇದ್ರಲ್ಲ, ದೊಡ್ಡವರ ಹತ್ರ ಗುರುಗಳ ಹತ್ರ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕಾದಾಗ ಛತ್ರ ಪಾದುಕೆಗಳನ್ನು ಬಿಡಬೇಕು, ನಡಿತಾ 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 ಬರಬೇಕು. ಸ್ವಕೃತ ಪಾಪ ಉದ್ಘೋಷಣ ಮಾಡುತ್ತಾ, ನಾನು ಇಂಥ ದರಿದ್ರ, ಈ ಪಾಪ ಮಾಡಿದ್ದೆ, ಈ ನೀಚ ಕೆಲಸ ಮಾಡಿದ್ದೇನೆ ಅಂತ ಎಲ್ಲರಿಗೆ ಕೇಳಿಸುವ ಹಾಗೆ, ದೇವತೆಗಳಿಗೆ ಸಜ್ಜನರಿಗೆ ಕೇಳಿಸುವ ಹಾಗೆ ನಾವು ದಂಡ ಪ್ರಣಾಮಗಳನ್ನು ಮಾಡ್ತಾ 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 ಹೋಗಿ ತೀರ್ಥಗಳಲ್ಲಿ ಸ್ನಾನ ಮಾಡಬೇಕು. ಅಂದಾಗ ನಮ್ಮ ಪಾಪ ಹೋಗ್ತದೆ. ಅಂದ್ರೆ ಏನಾಯಿತು? ಪಾಪಗಳನ್ನು ಹೇಳಿಕೊಳ್ಳಬೇಕು, ಪುಣ್ಯವನ್ನು ಎಂದೂ ಹೇಳಿಕೊಳ್ಳಬಾರದು. ನಮ್ಮದು ವಿರುದ್ಧವಾಗಿರುತ್ತದೆ. ಪಾಪಗಳನ್ನು ಮುಚ್ಚಿಟ್ಟುಕೊಳ್ಳುತ್ತೇವೆ. ಮಾಡಿದ್ದು ಒಂದು ಏಕಾದಶಿ, ಮಾಡಿದ್ದು ಒಂದು ಹತ್ತು ರೂಪಾಯಿ ದಾನ, ನಾಡಿದ್ದು ಒಂದು ಏನೋ ಒಂದು ತಪಸ್ಸಿರ್ತದೆ, ಹೇಳ್ಕೊಂಬಿಡೋದು, ಓ ಅಂತ ಹೇಳ್ಕೊಂಬಿಡೋದು, ನಾ ಹಂಗೆ ಮಾಡಿದ್ರಿ, ನಾ ಹಿಂಗೆ ಮಾಡಿದ್ರಿ, ಹೋಗ್ಬಿಡು, ಎಲ್ಲ ಪಾಪ ಪುಣ್ಯ ತೊಳೆದು ಹೋಗ್ಬಿಡ್ತದೆ. ಯೋಗ್ಯತನ ಇರುವುದಿಲ್ಲ ಅವನ ಹತ್ರ, ಅದು ಇಟ್ಕೊಂಡು ರಕ್ಷಣೆ ಮಾಡಿಕೊಳ್ಳುವ ಯೋಗ್ಯತೆ. ಹೇಳ್ತಾನೆ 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 ಹೋಗ್ಬಿಡುದು. ಹಾಗಾಗಿ ಅಮಾನಿ ಅಂದ್ರೆ ಏನಾಯಿತು? ತಾನು ಏನು ಅಂತನ್ನೋದನ್ನು ಎಂದೂ ಹೇಳಿಕೊಳ್ಳಬಾರದು.